ನಮಸ್ಕಾರ ಕರುನಾಡು. ಇವತ್ತಿನ ಚಾಲೆಂಜಿಂಗ್ ವಿಡಿಯೋ ಏನು ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರ. ಏನ್ ಇದೊಂದ್ ಕೈಲಿ ಮೆಣಸಿನ್ಕಾಯಿ ಇಟ್ಕೊಳೋನೆ, ಒಂದ್ ಕೈಲಿ ಚಾಕ್ಲೇಟ್ ಇಟ್ಕೊಳೋನೆ ಅಂತ ಯೋಚನೆ ಮಾಡಿ ಇರ್ತೀರ. ಏನು ಅಂದ್ರೆ, ಇವಾಗ ಒಬ್ರಿಗೆ ಕಣ್ ಮುಚ್ಚಿಸ್ತೀನಿ. ಕಣ್ ಮುಚ್ಚಿಸ್ಬಿಟ್ಟು ಅವ್ರಿಗೆ ಟಚ್ ಮಾಡಕ್ ಚಾಕ್ಲೇಟ್ ಕೊಡೋದು. ಅವೇನಾದ್ರು ಈ ಚಾಕ್ಲೇಟ್ ಗೆಸ್ ಮಾಡಿ ಕರೆದಂಗೆ ಹೇಳಿದ್ರೆ ಈ ಚಾಕ್ಲೇಟ್ ಅವೇ ಮಡಿಕೊಂತವ. ಇಲ್ಲ ಅಂದ್ರೆ ಗೊತ್ತಲ್ಲ ಮೆಣಸಿನ್ಕಾಯಿ ಏನಕ್ಕೆ ಇಟ್ಕೊಂಡಿದ್ದೆ ಅಂತ. ಈ ಮೆಣಸಿನ್ಕಾಯಿನ ಅವ್ರು ತಿನ್ಬೇಕಾಗುತ್ತೆ, ಸರಿನಾ? ಈ ಮೆಣಸಿನ್ಕಾಯಿ ತಿಂತಾರ ಇಲ್ಲ ಸಿಹಿ ತಿಂತಾರ, ಖಾರ ತಿಂತಾರ ನೋಡೋಣ, ಸರಿನಾ? ಬನ್ನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮ್ ಫ್ರೆಂಡ್ ನಿಮ್ಗೆ ಬಟ್ಟೆ ಕಟ್ಟುತ್ತಾರೆ. ಬಟ್ಟೆ ಕಟ್ಟಿದ್ಮೇಲೆ ಆ ಚಾಕ್ಲೇಟ್ ಗೆಸ್ ಮಾಡಿದ್ರೆ ಆ ಚಾಕ್ಲೇಟ್ ನಿಮ್ದೇನೆ. ಇಲ್ಲ ಅಂದ್ರೆ ಮೆಣಸಿನ್ಕಾಯಿ ತಿನ್ಬೇಕು, ಓಕೆನಾ? ಓಕೆ, ಸ್ವಲ್ಪ ಗಟ್ಟಿ ಕಟ್ಟಿ, ಮೆಣಸಿನ್ಕಾಯಿ ತಿನ್ಸೋಣ, ಓಕೆನಾ?
ಚಾಕ್ಲೇಟ್ ಬಂದ್ರೆ ನಂಗೆ.
ಸರಿ.
ಮೆಣಸಿನ್ಕಾಯಿ ಬಂದ್ರೆ?
ಇವಳಿಗೆನೆ.
ಮೆಣಸಿನ್ಕಾಯಿ ಬಂದ್ರೆ ನೀವೇ ತಿನ್ಬೇಕು ಹಂಗಂದ್ರೆ.
ಸರಿ, ಪರವಾಗಿಲ್ಲ.
ಎಷ್ಟು?
ಎಷ್ಟು ಅಂತ ಕೇಳ್ತಾವ.
ಕಣೆ.
ಸಾಕು ಬಿಡಿ ಪಾಪ. ನೀವು ಗೆಲ್ಲೇಬಾರ್ದು ಅಂತ ಫಿಕ್ಸ್ ಆಗೋಗವ್ರೆ.
ಏ, ಒಂಚೂರು ಕಾಣತರ.
ಹಾ, ಓಕೆ. ಯಾವ್ದು ಕೊಡೋದು? ಹಾ, ತಗೊಳ್ಳಿ. ಹಾ, ನೀವು ಎಷ್ಟಾಗೂ ಗೆಸ್ ಮಾಡ್ಕೋಬಹುದು. ಆದ್ರೆ ನಂಗೆ ಒಂದು ಫೈನಲ್ ಮಾಡಿ ಹೇಳ್ಬೇಕು. ಮೆಣಸಿನ್ಕಾಯಿ ರೆಡಿ ಆಗಿದೆ.
ಮಿಲ್ಕಿ ಬಾರ.
ಹಾ?
ನೀನ್ ಫಿಕ್ಸ್ ಆಗು.
ನೀವು ಫಿಕ್ಸ್ ಆಗಿ ಹೇಳಿ. ಹೌದು, ನೀವು ಸೋಲ್ಸ್ಬೇಕು ಅಂತ ಫಿಕ್ಸ್ ಆಗಿದ್ದೀರಾ.
ವೈ?
ಸ್ವಲ್ಪ ಕ್ಲೂ ಕೊಡಿ ಹಂಗಂದ್ರೆ. ಚಾಕ್ಲೇಟ್ ಹೆಸರು ಹೇಳ್ಬಿಡಿ.
ಹಾ, ಕ್ಲೂ ಕೊಡೆ. ಮಿಲ್ಕ್ ಚಾಕ್ಲೇಟಾ?
ನಾವು ರ್ಯಾಂಪ್ ವಾಕ್ ಮಾಡಿದ್ವಲ್ಲ, ರಿಲೇಟೆಡ್.
ಹಾ. ಹಾ, ಗ್ಯಾಲಕ್ಸಿ.
ನಾನ್ ಕ್ಲೂ ಕೊಡಿ ಅಂದೆ, ನೀವು ಈ ತರ ಕ್ಯಾಚ್ ಮಾಡ್ಸಿ ಅನ್ನ. ಓಕೆ, ಓಪನ್ ಮಾಡಿ. ಕಷ್ಟ ಬಿದ್ದು ನೀವು ಗೆಸ್ ಮಾಡಿದ್ರು, ನೀವೇ ತಿನ್ನಿ, ಓಕೆನಾ? ಕರೆಕ್ಟಾಗಿ ಹೇಳಿದ್ದೀವಿ. ವಿಡಿಯೋ ಬಂದಿದ್ದಕ್ಕೆ thank you, thank you. ಒಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಬಟ್ಟೆನ ನಿಮ್ ಫ್ರೆಂಡ್ ನಿಮ್ಗೆ ಕತ್ತುತ್ತಾರೆ. ಇದನ್ನ ನೀವು ಕರೆಕ್ಟಾಗಿ ಒಂದು ಚಾಕ್ಲೇಟ್ ಕೊಡ್ತೀನಿ, ಅದನ್ನ ಗೆಸ್ ಮಾಡಿದ್ರೆ ಆ ಚಾಕ್ಲೇಟ್ ನಿಮ್ದೆ. ಇಲ್ಲಾಂದ್ರೆ ಒಂದ್ ಬೈಟ್ ಮೆಣಸಿನ್ಕಾಯಿ ತಿನ್ಬೇಕು, ಓಕೆನಾ? ಓಕೆ, ಕಟ್ಟಿ. ಸ್ಮೂತ್ ಆಗಿ ಕಟ್ಟಿ, ಹಂಗಂದ್ರೆ ಅವ್ರಿಗೆ ಕಷ್ಟ ಆಗಲ್ಲ. ಹಾ, ಓಕೆ. ಇದೆಷ್ಟು? ಹಾ, ಓಕೆ, ತಗೊಳ್ಳಿ. ನೀವೇನು ಕ್ಲೂ ಕೊಡಂಗಿಲ್ಲ. ನೀವು ಎಷ್ಟು ಸಲ ಆಗು ಯೋಚನೆ ಮಾಡಿ, ನನಗೊಂದು ಫೈನಲೈಸ್ ಮಾಡಿ ಹೇಳಿ. ನೀವೇ ಮೆಲ್ಟ್ ಮಾಡಂಗಿದ್ದೀವ ಅದನ್ನ ಜಾಸ್ತಿ. ಹಾ. ನೀವ್ ಹೇಳ್ಕೊಡಂಗಿಲ್ಲ.
ಫೈವ್ ಸ್ಟಾರ್ ಅಥವಾ ಮಿಲ್ಕಿ ಬಾರ್?
ನೀವ್ ಒಂದ್ ಫೈನಲ್ ಮಾಡಿ ಹೇಳಿ. ನೀವ್ ಯಾವ ಆನ್ಸರ್ ಫೈನಲ್ ಮಾಡ್ತೀರ ಅದು.
ಇಟ್ಕೋ ಇದು.
Milky Bar.
Final ಇದೇನಾ?
ಹಾ.
ಓಕೆ, ಓಪನ್ ಮಾಡಿ. ಕರೆಕ್ಟ್. ಮಿಲ್ಕಿ ಬಾರ್ ಕರೆಕ್ಟ್ ನಂಗೆ ಗೆಸ್ ಮಾಡಿದ್ರು. ಯಾವ ತರ ಈ ತರ ಗೆಸ್ ಮಾಡ್ಬಿಟ್ರಿ? ನಾನು ಮೆಣಸಿನ್ಕಾಯಿ ತಿನ್ಸೋಣ ಅನ್ಕೊಂಡಿದ್ದೆ.
ಅಂದ್ರೆ ನನ್ ಚಾಕ್ಲೇಟ್ ಅಂದ್ರೆ ಇಷ್ಟ, ಸೊ ಎಲ್ಲದು.
Okay, thank you. Chocolate ನೀವು ಮಡಿಕೊಳ್ಳಿ, ಗೆದ್ದಿದ್ದೇವ. Thank you. ಇವಾಗ ಯಾಕೆ ಗೆಸ್ ಮಾಡೋದು? ಮೈಕಿ ಕೊಡಿ. ಇವಾಗ ಅವ್ನು ನಿಮಗೆ ಬಟ್ಟೆ ಕಟ್ತಾರೆ, ನಾನು ನಿಮ್ಗೆ ಚಾಕ್ಲೇಟ್ ಕೊಡ್ತೀನಿ, ಅದನ್ನ ಕರೆಕ್ಟ್ ಗೆಸ್ ಮಾಡಿದ್ರೆ ಆ ಚಾಕ್ಲೇಟ್ ನಿಮ್ದೆ. ಇಲ್ಲ ಅಂದ್ರೆ ಒಂದ್ ಬೈಟ್ ಮೆಣಸಿನ್ಕಾಯಿ ತಿನ್ಬೇಕಾಗುತ್ತೆ, ಓಕೆನಾ? ಕಟ್ಟಿ.
ಓಕೆ.
ಕಾಣ್ತಿಲ್ವಾ?
ಇಲ್ಲ.
ಸಾಕು ಸಾಕು ಸಾಕು, ನಿಧಾನ ಸಾಕು. ಎಷ್ಟಿದು?
ಎಷ್ಟು? ಯಾವುದು?
ಇದು ಹಂಗನೆ ಕಾಣಿಸ್ತಿಲ್ಲ ಬಿಡಿ, ತಗೊಳ್ಳಿ.
ಹಾ.
ಹಾ, ಯಾವುದು?
Guess the chocolate.
ಹಾ, ಗೆಸ್ ಚಾಕ್ಲೇಟ್. ಹಾ, ಓಪನ್ ಮಾಡಿ. ಕರೆಕ್ಟ್. ಹೆಂಗ್ ಈತ ಇಷ್ಟೊಂದು ಫಾಸ್ಟ್ ಆಗಿ ಗೆಸ್ ಮಾಡಿ ನೀವೇನೆ?
ಟಚ್ ಮಾಡಿದ್ರೆ ಗೊತ್ತಾಗುತ್ತಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಕೆ, thank you video ಬಂದಿದ್ದಕ್ಕೆ.
ಜಾಸ್ತಿ ತಿನ್ನಾಕ ಗೊತ್ತಾಗುತ್ತೆ.
Okay, thank you.
Thank you.
ಒಂದು ಚಾಲೆಂಜ್ ಕೊಡ್ತೀನಿ. ಏನು ಅಂದ್ರೆ, ನಾನು ಈ ಬಟ್ಟೆನ ನೀವು ಕಟ್ಟಿದ್ಮೇಲೆ ನಾನು ಒಂದು ಚಿಕ್ಕ ಚಾಕ್ಲೇಟ್ ಕೊಡ್ತೀನಿ. ಆ ಚಾಕ್ಲೇಟ್ನ ಕರೆಕ್ಟ್ ಗೆಸ್ ಮಾಡಿದ್ರೆ ಅದು ನೀವೇ ಮಡಿಕೋಬಹುದು. ಇಲ್ಲ ಅಂದ್ರೆ ಇದೊಂದು ಬೈಟ್ ಮೆಣಸಿನ್ಕಾಯಿ ತಿನ್ಬೇಕು, ಓಕೆನಾ? ತಗೊಳ್ಳಿ, ಕಟ್ಟಿ. ವೆದರ್ ತುಂಬಾ ಹಾಟ್ ಇದೆ, ಸ್ವಲ್ಪ ಮೆಲ್ಟ್ ಆಗೋಗಿದೆ ನೋಡಿ. ಸ್ವಲ್ಪ ಕ್ಲೂ ಕೊಡಿ, ಸ್ವಲ್ಪ.
ಇವಾಗ ನಾವ್ ಏನ್ ಬೇಕಂತ ಬಂದಿದ್ದೀವಿ? Stressful college.
ಹಾ, ಓಕೆ, ಸಾಕು ಸಾಕು. ಮೆಣಸಿನ್ಕಾಯಿ ತಿನ್ಸ್ಬೇಕು ನಾನು.
ಭಾಗ್ಯ.
ಇಷ್ಟು ಇವಾಗ ತಗೊಂಡಿದ್ದು ಆಲೆ ಮೆಲ್ಟ್ ಆಗೋಗಿದೆ.
ಫುಲ್ ಪೇಂಟ್ ಆಗಿದೆ. Dairy Milk.
ಅಲ್ಲ.
ಇಷ್ಟು ದಪ್ಪ ಇರುತ್ತೆ ನೋಡಿ, ನೋಡೆಲ್ಲ.
ಇನ್ನ ಮೆಲ್ಟ್ ಮಾಡಿ ನೀವು ಅಂಕೆ. ಸ್ಟ್ರೆಸ್ಫುಲ್ ನ ಯಾವ್ದು ಫೈನಲೈಸ್ ಮಾಡಿ ಹೇಳಿ ನೀವು. ಫೈನಲ್.
ಇದೆ ಕಿಟ್ ಕ್ಯಾಟ್.
ಹೌದಾ? ಓಪನ್ ಮಾಡಿ. ಕಿಟ್ ಕ್ಯಾಟ್ ಕಾಯ್ ಅದೇ ಸ್ವಲ್ಪ ಮೆಲ್ಟ್ ಆಗೋಗಿದೆ, ಬೇಜಾರ್ ಮಾಡ್ಕೋಬೇಡಿ. Thank you, thank you video ಬಂದಿದ್ದಕ್ಕೆ. ನಿಮ್ ಫ್ರೆಂಡ್ ನಿಮ್ಗೆ ಬಟ್ಟೆ ಕಟ್ಟುತ್ತಾರೆ, ನಾನು ನಿಮ್ ಕೈ ಚಾಕ್ಲೇಟ್ ಕೊಡ್ತೀನಿ. ಆ ಚಾಕ್ಲೇಟ್ ಗೆಸ್ ಮಾಡಿದ್ರೆ ಆ ಚಾಕ್ಲೇಟ್ ನಿಮ್ದೆ, ಇಲ್ಲ ಅಂದ್ರೆ ಮೆಣಸಿನ್ಕಾಯಿ ಒಂದ್ ಬೈಟ್ ತಿನ್ಬೇಕು, ಓಕೆನಾ? ತಿಂದು ಫುಲ್ ಖಾಲಿ ಮಾಡ್ಬೇಕು ಬಾಯಲ್ಲಿ, ಓಕೆನಾ? ಕಟ್ಟಿ. ಗೆಲ್ತೀರಾ, ಇಲ್ಲಿ ಹೋಗು ಯಾರು ಸೋತಿಲ್ಲ.
ಹಾ, ಸಾಕು, ಅಷ್ಟೇ ಸಾಕು. ಇದೆಷ್ಟು?
ಒನ್ ಅಟೆಂಪ್ಟ್ ಅಲ್ಲೇ ಹೇಳ್ಬೇಕಾ?
ನೀವು ಎಷ್ಟೊತ್ತಾಗೂ ನೋಡಿ, ಅದೇ ನನಗೆ ಒಂದು ಆನ್ಸರ್ ಕೊಡಿ. ಎಲ್ಲ ಒಂದೊಂದು ಆನ್ಸರ್ ಕೊಟ್ಟರೆ ನಾನು ರೆಡಿ ಸ್ಟಡಿ ಅಂತ ಏನ್ ಹೇಳಲ್ಲ, ಓಕೆನಾ? ಇದೆಷ್ಟು?
5.
3. ಓಕೆ, ತಗೊಳ್ಳಿ.
ಕ್ಲೂ ಕೊಡ್ಬೋದಾ?
ನೀವು ಬರೀ ಬಟ್ಟೆ ಕಟ್ಬೇಕಷ್ಟೇನೆ, ಹೇಳಿ.
Sneakers. Super.
ನೀವು ಒಂದ್ ಫೈನಲ್ ಮಾಡಿ ಹೇಳ್ಬೇಕಲ್ಲ ನಂಗೆ.
ಓಕೆ,
ಸುಮ್ನೆ ರೀ, ಮಾತಾಡ್ಬೇಡಿ ನೀವು. ಹಾ.
I feel it Snickers only.
ಅದೇ ಫೈನಲ್?
ಹಾ.
ಓಕೆನಾ?
ಸ್ನಿಕರ್ಸ್.
ಹಾ, ಓಪನ್ ಮಾಡಿ. ಮೆಣಸಿನ್ಕಾಯಿ ರೆಡಿ ಆಗೈತೆ. ಚಾಕ್ಲೇಟ್ ಗೆದ್ಬಿಟ್ಟು ನಾನು ಹೇಳಿಲ್ವ ಇನ್ನ ಯಾರು ಸೋತಿಲ್ಲ ಅಂತ, ನೀವು ಗೆದ್ದಿದ್ದೀರಾ. ಓಕೆ, thank you video ಬಂದಿದ್ದಕ್ಕೆ.
Thank you.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದೇ ತರ ವಿಡಿಯೋನ ಕನ್ನಡದಲ್ಲಿ ಇನ್ನ ಚಾಲೆಂಜಿಂಗ್ ವಿಡಿಯೋ ಇನ್ನ ಜಾಸ್ತಿ ನೋಡೋಕೆ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಮತ್ತೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ನಿಮ್ ಫ್ರೆಂಡ್ಸ್ಗಳಿಗೆಲ್ಲಾನು ಶೇರ್ ಮಾಡಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಮತ್ತೆ ಮತ್ತೆ ಸಿಗ್ತಾ ಇರೋಣ. ಬಾಯ್.